ಏನೇನ್ ಕಾಣಿಸೋದು ತೋರಿಸ್ಬೇಕು. ಸುಮ್ನೆ ಕಾಣಿಸ್ತಿರೋದೆಲ್ಲ ಮರ ನೋಡು, ರೋಡ್ ನೋಡು. ರೋಡ್ ಎಷ್ಟಂತ ನೋಡ್ತಾರ ಅವರು. ಹಾಡಷ್ಟೇ.
ಹೇಳು, ಖಾಲಿ ರೋಡು, ಒಂಟಿ ಗರ್ಲು, ರೆಡ್ ಲಿಪ್ಸ್.
ಕೈಯಲ್ಲಿ 66 ಕಿಲೋಮೀಟರ್ ಇದೆ ಇಲ್ಲಿಂದ ಮಾರ್ಕನಹಳ್ಳಿ ಡ್ಯಾಮ್.
66 ಇದೆಯಾ? ಕುಡಿ ಬಾ ಅಂತ ಐತೆ ಅಲ್ಲೇ ನೆನೆ. ಅವು ಕಾಪಿ ಕುಡಿ ಬಾ ಅಂತ ಅಷ್ಟೇ ಬೋರ್ಡ್. ನಾನು ಅದನ್ನೇ ಹೇಳ್ತೀನಿ ಇವತ್ತು. ನಾನು ಕಾಪಿ ಕುಡಿ ಬಾ ಅಂತ ಅಷ್ಟೇ ಹಾಕಿದ್ಯಪ್ಪ ನೀನು, ದುಡ್ಡು ಕೊಡಿ ಅಂತ ಹಾಕಿಲ್ಲ ಅಂತಾನೆ ಹೇಳ್ತೀನಿ ನೋಡಿ ನಾನು ಅಲ್ಲಿ ಹೋದಾಗ.
Hi everyone, welcome back to my another vlog. ಇವತ್ತು ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವ ಟೆಂಪಲ್ ಅಂತ ಡಿಸೈಡ್ ಮಾಡಿಲ್ಲ. ಯಾಕೆ ಅಂತಂದರೆ ನಮ್ಮ ಮೈಂಡಲ್ಲಿ 4-5 ಟೆಂಪಲ್ಗಳಿತ್ತು. ಯಾವ ರೂಟ್ಗೆ ಹೋಗಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಓಕೆ, 3-4 ಡೇಸ್ ರಜಾ ಇತ್ತು, 2 ಡೇಸ್ ಟ್ರಿಪ್ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಬಟ್ ಈಗಿರೋದು ದೀಪಾವಳಿ ಹಬ್ಬ ಆಗಿರೋದ್ರಿಂದ ಮನೆಯಲ್ಲಿ ಲೈಟ್ಸ್ ಎಲ್ಲ ಆನ್ ಮಾಡಬೇಕು ಈವ್ನಿಂಗ್ ಆದರೆ. ಸೊ ಹಾಗಾಗಿ ಹತ್ತಿರದಲ್ಲಿ ಯಾವ್ದಾದ್ರು ಒನ್ ಡೇ ಟ್ರಿಪ್ ಹೋಗ್ಬಿಟ್ಟು ಬರೋಣ, ಬೆಳಗ್ಗೆ ಹೋಗಿ ಸಂಜೆ ಬರುವಂಥದ್ದು ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಬಟ್ ಏನಪ್ಪ ಅಂತಂದರೆ ನಾನು ಮೆಹಂದಿ ಹಚ್ಕೊಂಡಿದ್ದೆ ತಲೆಗೆ. ಮೆಹಂದಿ ಎಷ್ಟು ಕಲರ್ ಬಂದಿದೆ ಅಂತ ನೋಡ್ತಾನೇ ಇದ್ದೀನಿ ನಾನು. ನನ್ನ ಮಗ ಕಾರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಸೊ ಎಲ್ಲ ನೀಟಾಗಿ ಒರೆಸಿ ಎಲ್ಲ ಮಾಡ್ಕೊಂಡ ನಾವು ರೆಡಿ ಆದ್ವಿ. ನಮ್ಮ ಮನೆಯವ್ರು ಲಾಕ್ ಮಾಡಿದ್ದಾರೆ, ಡೋರ್ ಲಾಕ್ ಮಾಡಿಕೊಂಡು ಈಗ ಬ್ರೇಕ್ಫಾಸ್ಟ್ ಅಂತೂ ಇನ್ನೂ ಆಗಿಲ್ಲ ನಮ್ಮದು. ಸೊ ಹೊರಗಡೆ ಅಂದಿವೆ ಹೋಗ್ತಾ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡೋಣ ಒಂದು ಒಳ್ಳೆ ಕಡೆ ಅಂತ ಅಂದ್ಕೊಂಡು ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಅದೇ ಹತ್ಯಾಳು ನರಸಿಂಹಸ್ವಾಮಿ ಅಂತ ಇದೆ ಒಂದು.
ಹಾ, ಹತ್ಯಾಳ ಹೇಳಿದ್ ಅದನ್ನೇ ಹೇಳಿದ್ ನಾನು, ಹತ್ಯಾಳ ನರಸಿಂಹಸ್ವಾಮಿ ಅಲ್ಲೇ ಇದೆ ರೀ.
ಅದೇ ಹತ್ಯಾಳಿನ ಸ್ವಲ್ಪ ಮುಂದೆ, ಕೆ ಬಿ ಕ್ರಾಸಿನ ಹಿಂದೆ.
ಬೆಟ್ಟ ಅದು ಒಂದ್ ಚೂರ್ ಬೆಟ್ಟ ಇದೆಯಂತೆ.
ಬೆಟ್ಟ ಏನಿಲ್ಲ, ಕಾರ್
ಈ ಕಡೆ ತಿಪಟೂರು ರೋಡಲ್ಲಿ ಇರೋದು.
ನರಸಿಂಹಸ್ವಾಮಿ ಅಂತನಾ? ಹ್ಮ್. ಕಾರೊಳಗಡೆ ಎಲ್ಲ ಸೊಳ್ಳೆ ಸೇರ್ಕೊಂಡಿದೆ ಇಲ್ಲಿ.
ಹಂಗೆ ಹೋಗ್ತೀನಿ.
ಕಾರೊಳಗಡೆ ಎಲ್ಲ ಸೊಳ್ಳೆ ಇದೆ.
ಏನ್ ಮಾಡ್ಲಿ, ಸೊಳ್ಳೆ ಬ್ಯಾಟ್ ತಗೊಂಬರ್ಲಾ?
ಹಾ, ಸೊಳ್ಳೆ ಬೆಟ್ಟ ಕಾರೊಳಗಡೆನಾ? ಏನ್ಲಿಕ್ಕೆ ನೀನ್ ಹಿಂಗ್ ತಮಾಷೆ ಮಾಡ್ತೀಯ ಯಾವಾಗ್ಲೂ? ವಾಯ್ಸ್ ಓವರ್ ಕೊಡ್ಬೇಕು, ಯಾಕಂತಾರೆ ಟೈಮ್ಸ್ ಏನು ಮಾತಾಡಕ್ ಆಗದೇ ಇಲ್ಲ, ಏನು ಗೊತ್ತಾಗಲ್ಲ. ಇಲ್ಲಿ ತೆಂಗಿನ ಮರಗಳು ಸಖತ್ತಾಗಿದಾವೆ, ಮುಗಿಸ್ಬಿಡ್ತೀನಿ.
ಇದೇನ್ ವಾಕಿಂಗ್ ಬಂದಾಗೆ ತೋರ್ಸ್ಬೋದಪ್ಪ ನೀವು.
ಅಲ್ಲ, ವಾಕಿಂಗ್ ಬಂದಾಗ ಒಂದೊಂದ್ಸತಿ ಮೊಬೈಲ್ ತರಲ್ವಲ್ಲ.
ತರ್ತೀಯ ವಾಕಿಂಗ್ ಅಲ್ಲಿ ತೋರ್ಸ್ ವಿಡಿಯೋದಲ್ಲಿ.
ಏ ಅಲ್ಲ, ನಾನು ವಾಕಿಂಗ್ ಬಂದಾಗ ಮೊಬೈಲ್ ತಗೊಂಬರಲ್ವಲ್ಲ, ಅದಕ್ಕೆ ಈಗ ತೆಂಗಿನ ಮರಗಳು ಯಾವ ತರ ಇದೆ ಅದು ಇದೇ ರೋಡಲ್ಲಿ ಅಲ್ವಾ ನಾನು ವಾಕಿಂಗ್ ಮಾಡೋದು, ಹಂಗಾಗಿ ಈಗ ತೋರಿಸ್ತಾ ಇದೀನಿ ಅಷ್ಟೇ.
ನಮ್ಮನೆ ಇದಕ್ ಹೋಗಿದ್ವಲ್ಲ ಮೊನ್ನೆ.
100% ಹಾಕ್ತೀನಿ ನಿಮ್ದು ಕೂಡ. ಇಷ್ಟೊಂದು ನಗಾಡ್ತಿದ್ದೀರಾ ಬೆಳಗ್ಗೆ ನಂತರ ಹಾಕಿ ಆಗಿ.
ಸ್ಕ್ಯಾನರ್ ಕೊಡಿ ಸರ್.
ಸರ್, ಶೆಲ್ ಆ್ಯಪ್ ಇದೆಯಾ?
ಇಲ್ಲ ಇಲ್ಲ, ಬೆನಿಫಿಟ್ ಇದೆ ಅದ್ರ ಪೇ ಮಾಡಿದ್ರೆ?
ಸರ್, ಶೆಲ್ ಆ್ಯಪ್ ಇದ್ರೆ ನಿಮಗೆ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ.
ಹೌದಾ? ಪ್ರತಿ ಸಲ ಎವ್ರಿ ಟೈಮ್ ಶೆಲ್ ಪೆಟ್ರೋಲ್ ಬಂಕ್ ನ ಯೂಸ್ ಮಾಡಿದಾಗೆಲ್ಲ ಈ ಆಪ್ ಮುಖಾಂತರ ಪೇ ಮಾಡಿದ್ರೆ ಅಥವಾ ಈ ಆಪ್ ಯೂಸ್ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ, ಪಾಯಿಂಟ್ಸ್ ಸಿಗುತ್ತೆ.
ಎಲ್ಲ ಡಿಸ್ಕೌಂಟ್ ಸಿಗುತ್ತೆ.
ಆಮೇಲೆ ಅವ್ರದೇ ಒಂದು ಸ್ಟೋರ್ ಇರುತ್ತೆ ಶೆಲ್ ಅಲ್ಲಿ. ಅಲ್ಲಿ ಕಾಫಿ ಮತ್ತೆ water bottle, cool drinks, snacks, ice creams ಎಲ್ಲ ಸಿಗುತ್ತೆ.
ಎಲ್ಲ
ಇಂಜಿನ್ ಆಯಿಲ್.
ಅದಕ್ಕೂ ಬೇಕಾದ್ರೂ ನಾವು ಅದು ಡಿಸ್ಕೌಂಟ್ ಸಿಗತ್ತೆ. ಇದು ಬಂಡಿ ಮನೆ ಕಲ್ಯಾಣ ಮಂಟಪ. ತುಮಕೂರ್ಗೆ ಒಂದು ದೊಡ್ಡ ಕಲ್ಯಾಣ ಮಂಟಪ ಅಂತಾನೆ ಹೇಳ್ಬೋದು. ತುಂಬಾ ರಿಚ್ ಇರೋರೆಲ್ಲ ಇಲ್ಲಿ ಮದ್ವೆ ಮಾಡ್ತಾರೆ. ಟಾಟಾ ಮೋಟಾರ್ಸ್ ನಮ್ದು ಇಲ್ಲೇ ತಗೊಂಡಿರೋದು.
ಇದು ಅಷ್ಟೇ ಒಳ್ಳೆ ಕುಳ.
ನಮ್ ಕಾರ್ ಇಲ್ಲೇ ನಾವು ಬೈ ಮಾಡಿದ್ದು. ನೋಡಿ, ವಂದನೆಗಳು ಮತ್ತೆ ಬನ್ನಿ ಕಲ್ಪತರ ನಾಡು ಅಂತಿದೆ.
ಶೈಕ್ಷಣಿಕ ನಗರ ತುಮಕೂರು.
ಶೈಕ್ಷಣಿಕ ನಗರ ತುಮಕೂರು. ಬೀರೂರು, ಅರಸೀಕೆರೆ, ತಿಪಟೂರು, ಹೊನ್ನಾವರ, ಶಿವಮೊಗ್ಗ ರೂಟ್ ಇದು. ಸಾಮ್ರಾಟ್ ಡೆಲಿಕೆಸಿ. ಮತ್ತೆ ಅದಕ್ಕೆ ಬಂತದ್ದು.
ಫ್ರಂಟ್ ಕ್ಯಾಮ್ರಲ್ಲಿ ಯಾಕಮ್ಮ ಮಾಡ್ತೀಯಾ?
ನೋಡಿ, ಇಲ್ಲಿ ತಿಂಡಿ ತಿನ್ನೋದಕ್ಕೆ ಅಂತ ಸಾಮ್ರಾಟ್ ಡೆಲಿಕೆಸಿಗೆ ಬಂದಿದ್ದೀವಿ. ನೀವು ಬೋರ್ಡ್ ಕಾಣಿಸ್ತಿದ್ಯಾ? ಫ್ರಂಟ್ ಕ್ಯಾಮ್ರಲ್ಲಿ ಮಾಡ್ತಾ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೊ ಈಗ ತಿಂಡಿ ತಿನ್ಕೊಂಡು ಇಲ್ಲಿಂದ ಮುಂದಕ್ಕೆ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಎನಿವೇಸ್ ಈಗ ತಿಂಡಿ ತಿನ್ನೋಣ ಬನ್ನಿ. ಏನೇನು ತಿಂತೀವಿ ಅಂತ ನೋಡೋಣ. ಈಗ ಹಣೆ ಮೇಲೆ ನೋಡಿ ಹಿಂಗ್ ಕಾಣ್ತಿದೆ. ಇದೆ ನೋಡಿ.
ಸ್ವಲ್ಪ ಕಡಿಮೆ ಆಯ್ತು. ಅದು ಸ್ವಲ್ಪ ಎಂಗೇಜ್ ಅಲ್ವಾ?
ಕಳಿಸೋಷ್ಟರಲ್ಲಿ ನಾನು ವಿಡಿಯೋ ಎಡಿಟ್ ಆಗಿ ಮುಗ್ದೋಗಿ ಅಪ್ಲೋಡು ಆಗೋಗ್ಬಿಟ್ಟಿರುತ್ತೆ.
ಅಪ್ಲೋಡ್ ಆಗಿರುತ್ತೆ.
ಪುದೀನ ಹೆಲ್ತ್ಗೆ ಒಳ್ಳೇದಲ್ವ, ಅದಕ್ಕೆ ಹಾಕಿರೋದವರು ಕುಡಿಯೋ ನೀರಲ್ಲಿ. ನಾನು ಮಿನರಲ್ ವಾಟರ್ ತೊಗೊಂಬಿಟ್ಟಿದ್ದೀನಿ. ಯಾಕೆ ನೀವು ಆ ಕಡೆಗೆ ಹೋಗಿದ್ರಿ? ಇಲ್ಲಿ ನೇಚರ್ ನೋಡ್ಕೊಂಡು ತಿನ್ಬೋದು. ಇದೇನಕ್ಕೆ ಇಷ್ಟು ಉದ್ದ ಇದೆ ಮಸಾಲ? ಇದು ಫುಲ್ಲು ಮೊಬೈಲ್ ತುಂಬ ಅದೇ ಕವರ್ ಆಗಿದೆ. Wow, super super. ತಗೋ ತಗೋ ತಿನ್ನು.
ಟೇಸ್ಟ್ ಮಾಡ್ರಿ.
ಇಲ್ಲ, ನೀನು ಟೇಸ್ಟ್ ಮಾಡಿ ತಗೋ.
ಟೇಸ್ಟ್ ಮಾಡಮ್ಮ.
ಬೇಡ ತಗೋ, ನೀನು ಹೇಳ್ತೀನಿ.
ಏನು ಹೇಳ್ತೀನಿ, ಇದ್ರಲ್ಲಿ ಮಾಡ್ತೀನಿ ಅದು ಬಿಡೋದು. ಹಾಂ.
ಪಲ್ಯ ಒಳಗಡೆ ಸಖತ್ತಾಗಿದೆ.
ಹ್ಞೂ.
ಸೂಪರ್ ಆಗಿದೆ ನಿಜವಾಗ್ಲೂ.
ತಿನ್ರಪ್ಪ, ಚೆನ್ನಾಗಿದ್ಯಾ?
ಕೆಂಪು ಚಟ್ನಿ ಇದೆಯಲ್ಲ ನೋಡಿ, ಚೆನ್ನಾಗಿದೆ. ಈ ಸೈಜ್ ದೋಸೆಗೆ ಇಷ್ಟು ವೆರೈಟೀಸು ಅಂದರೆ ಎರಡು ಮತ್ತೆ ಒಂದು ಎರಡು ಚಟ್ನಿ ಬೇಕೇ ಬೇಕು.
ಬೇಕೇ ಬೇಕು. ಟೇಸ್ಟ್ ಮಾಡ್ರಪ್ಪ.
ಏನು ಬರುತ್ತಲ್ಲ.
ಹೊಸ್ದಾಗಿದೆ, ಬಟ್ ಇಡ್ಲಿ ಸ್ಮೆಲ್ ಬಂತಲ್ಲ, ಅದಕ್ಕೆ ಉಪ್ಪಿಟ್ಟು ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ಮಸಾಲೆ ದೋಸೆ ಥರ ಇರಲಿಲ್ಲ ನಿಂದು, ಬೇರೆ ಥರನೇ ಟೇಸ್ಟ್ ಇತ್ತು. ಮಾಮೂಲಿ ಖಾಲಿ ದೋಸೆ ಥರ ಟೇಸ್ಟ್ ಬಂತು.
ಸಾಮ್ರಾಟ್ ಡೆಲಿಕೆಸಿನಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಆಯ್ತು. ಈಗ ಎಲ್ಲರೂ ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ಬ್ರೇಕ್ಫಾಸ್ಟ್ ಮಾಡಿ ಈಗ ಹೊರಡುವಂಥ ಸಮಯ. ನೆಕ್ಸ್ಟು ನಮ್ಮ ಜರ್ನಿ ಕಂಟಿನ್ಯೂ ಆಗುತ್ತೆ.
ಹೋಣ.
ಸರ್ವಿಸ್ ರೋಡಲ್ಲಿ ಹೋಗ್ತೀಯಾ? ವಿಂಡೋ ಇಳಿಸಿದ್ದೀನಿ ಲಿಕ್ಕಿ, ಸ್ವಲ್ಪ ಗಾಳಿ ಬರಲಿ.
ಎಸಿ ಆಫ್ ಮಾಡಿ.
AC ಬೇಡ, ತಣ್ಣ ಗಾಳಿ ಬರ್ತಿದೆ ಆಕ್ಚುಲಿ.
ಅದಾದ್ರೆ ಮಾಡಿಸ್ಲಿ, ಇಲ್ಲ ಅಂತಂದ್ರೆ ನಾವು ಓಪನ್ ಮಾಡಿಸ್ಕೊಂತೀವಿ ನಾವು. ಅವ್ರದ್ದೇನಿದ್ರೆ ಅದು ಮಾತಾಡ್ಕೊಂಡು.
ಈ ಬಸ್ಸಲ್ಲಿ ಪ್ರೈವೇಟ್, ಈ ರೋಡಲ್ಲಿ ಪ್ರೈವೇಟ್ಗಿಂತ ಗೌರ್ಮೆಂಟ್ಗಳೇ ಜಾಸ್ತಿ ಓಡಾಡುತ್ತೆ.
ಹಾಂ ಹಾಂ,
ಈಗ ನೋಡು ಹೂವುಗಳು ಹೆಂಗ್ ಕಾಣುತ್ತೆ.
ಓ ಸೂಪರ್ ಕಾಣಿಸ್ತಿದೆ ಎಲ್ಲ ಈಗ.
ಅದೇ ಸ್ಟಾರ್ಟಿಂಗು ರಶ್.
ಬೆಟ್ಟ ಕಾಣಿಸ್ತಿಲ್ಲ, ಇದು ಪಕ್ಕದ ಬೆಟ್ಟ. ಬೆಟ್ಟದ ಮೇಲ್ವರೆಗೂ ಕಾರ್ ಹೋಗುತ್ತೆ.
ನೋಡ್ದೆ. ಓಕೆ, ಸರ್ವಿಸ್ ರೋಡಲ್ಲೇ ಹೋಗ್ಬೇಕಾ ಇದು? ಏನ್ರಿ?
ನೋಡು, ಅದು ಎಂಟ್ರೆನ್ಸ್ ಇದೆ, ಕಾಣಿಸ್ತಿಲ್ಲ ರೈಟ್ ಸೈಡ್ಗೆ?
ಹಾ, ಕಾಣಿಸ್ತಿಲ್ಲ. ಇಲ್ಲಿ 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 ನರಸಿಂಹಸ್ವಾಮಿ ದೇವಸ್ಥಾನ.
ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ರೆ ನೀವು ಜರ್ನಿ ಮುಂದಕ್ಕೆ ತುರುವೇಕೆರೆ, ಅರಸೀಕೆರೆ, ತಿಪಟೂರು ಆ ಕಡೆ ಹೋಗುತ್ತೆ. ಸೊ ಹುಳಿಯಾರು ಈ ಕಡೆಗೆ ಹೋಗುತ್ತೆ. ಈಗ ನಾವಿಲ್ಲಿ ಟರ್ನ್ ಮಾಡ್ಕೊಬೇಕು ಬಂದು, ಸ್ವಲ್ಪ ಮುಂದೆ ಬಂದು ಟರ್ನ್ ಮಾಡಿಕೊಂಡ್ರೆ
ಮುಂದೆ ಎಲ್ಲಿದೆ ಕ್ರಾಸ್ ಇದೆಯಾ?
ಟೋಲ್ ಟೈಪ್ ಇದೆ, ಗೊತ್ತಾಯ್ತಾ?
ಹಾ, ಓಕೆ.
ಯೂ ಟರ್ನ್ ಮಾಡೋದು.
ಟೋಲ್ ಇದೆ ಮುಂದೆ, 500 ಮೀಟರ್ಸ್ ಅಲ್ಲಿ ಟೋಲ್ ಸಿಗುತ್ತೆ. ಅಲ್ಲಿ ಮೋಸ್ಟ್ಲಿ ಕ್ರಾಸ್ ಇದೆ ಅಂತ ಅನ್ಕೊತೀನಿ. ಹಾ, ಅದಕ್ಕಿಂತ ಮುಂಚೆನೆ ಸಿಗ್ತಾ ಇದೆ ಯೂ ಟರ್ನ್. ಇಲ್ಲಿ ಟೋಲ್ ಏನ್ ಕ್ರಾಸ್ ಮಾಡೋಷ್ಟಿಲ್ಲ ನೋಡ್ರಿ, ಇಲ್ಲೇನೆ ಟರ್ನ್ ಮಾಡ್ಕೊಬೇಕೀಗ.
ರಿವರ್ಸ್ ತೊಗೊಂಡಿದ್ದೀವಲ್ಲ, ಹಾಗಾಗಿ ನೋಡಿ ನಮಗೆ ಬೋರ್ಡು ತುಮಕೂರು ದಾಬಸ್ಪೇಟೆ ತೋರಿಸ್ತಾ ಇದೆ ಯೂ ಟರ್ನ್ ಮಾಡ್ಕೊಂಡ್ಮೇಲೆ. ಸೊ ಈಗ
ಇಲ್ಲಿ ನಂದಿನಿ ಕೆಫೆ ಇದೆ, ಬೇಕಾದ್ರೆ ಕಾಫಿ ಟೀ ಎಲ್ಲ ಕುಡಿಬೋದು ನೀವು ಏನಾದ್ರು ಜರ್ನಿ ಮಾಡಿ ಸ್ಟಾರ್ಟ್ ಜಾಸ್ತಿ ಸ್ಟ್ರೈನ್ ಆಗಿದ್ರೆ. ಯಾಕಪ್ಪ ರೋಡಲ್ಲಿ ನಿಂತ್ಕೊಂಡಿದ್ಯಾ, ನಡಿ ಸೈಡಿಗೆ.
ನೋಡಿ, ಇಲ್ಲಿ ಟೆಂಪಲ್ಗೆ ಹೋಗೋ ಲೆಫ್ಟ್ ಟರ್ನ್ಗೆ ಕಳಸ ಕಾಣ್ತಾ ಇದೆ ನೋಡಿ, ಆರ್ಚ್. ಅದೇ ಆರ್ಚ್ ಕಳಸ ತರ ಇದೆಯಲ್ಲ, ಗೋಪುರ ಕಳಸ ತರ ಇದೆ ಅಲ್ಲ.
ಗೋಪುರ.
ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಹತ್ಯಾಳು ಬೆಟ್ಟ 2 ಕಿಲೋಮೀಟರ್ಸ್. ಲೆಫ್ಟ್ ಆರೋ ಮಾರ್ಕ್ ಇರೋದ್ರಿಂದ ಈಗ ಇಲ್ಲಿ ಆರಾಮಾಗಿ ನಮಗೆ ಗೋಪುರ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ. ಲೆಫ್ಟ್ ಸೈಡ್ 2 ಕಿಲೋಮೀಟರ್ಸ್ ಹೋದರೆ ನಮಗೆ ನರಸಿಂಹಸ್ವಾಮಿ ಬೆಟ್ಟ ಸಿಗುತ್ತೆ ಅಂತ. ಇಲ್ಲಿ ಬೋರ್ಡ್ ಕೂಡ ತುಂಬಾ ದೊಡ್ಡದಾಗಿ ಹಾಕಿದ್ದಾರೆ, ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನ ಹತ್ಯಾಳು ಬೆಟ್ಟ ಅಂತ. ಲೆಫ್ಟ್ಗೆ 2 ಕಿಲೋಮೀಟರ್ಸು ಒಳಗೆ ಹೋಗ್ಬೇಕೀಗ.
ನೋಡಿ, ಇಲ್ಲೆಲ್ಲ ಹೂವ ಎಲ್ಲ ಇಟ್ಕೊಂಡಿದ್ದಾರೆ. ಪೂಜೆಗೆ ಬೇಕಂದ್ರೆ ಹೂವು, ಹಣ್ಣು, ತೆಂಗಿನಕಾಯಿ ಎಲ್ಲ ಇಲ್ಲಿ ತಗೋಬಹುದು. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನಿಮ್ಗೆ ಗಣಪತಿ, ಫುಲ್ಲು ಗ್ರೀನ್, ಆ ಕಡೆ ಈ ಕಡೆ ಮಧ್ಯದಲ್ಲಿ ರೋಡು. ಸಕ್ಕತ್ ಅಂದ್ರೆ ಸಕ್ಕತ್ತಾಗಿದೆ. ಎಷ್ಟು ದಿನದಿಂದ ನಾವು ತುಮಕೂರಲ್ಲಿ ಇರೋನು ಇಲ್ಲಿ ಬರಕ್ಕಾಗಿರ್ಲಿಲ್ಲ. ಒಂದು 25 ಇಯರ್ಸ್ ಇಂದ ನಾವ್ ಇಲ್ಲೇ ಇದೀವಿ. ಹತ್ಯಾಳ್ ಬೆಟ್ಟ ಫಸ್ಟ್ ಟೈಮ್ ನರಸಿಂಹಸ್ವಾಮಿ ಬೆಟ್ಟ, ನಮ್ಮ ಮನೆ ದೇವ್ರು ಕೂಡ ಅದೇ ಆಗಿದೆ. ಯಾವಾಗ್ಲೂ ನಾವು ನಮ್ಮೂರ ಹತ್ರ ಪೂಜೆ ಮಾಡಿಸೋದಕ್ಕೆ ವರ್ಷ ವರ್ಷ ಹೋಗ್ತಾ ಇದ್ವಿ. ಈಗ ರಜಾ ಇದ್ದಿದ್ರಿಂದ ನಾಳೆ ದೀಪಾವಳಿ, ದೀಪಾವಳಿಗಿಂತ ಮುಂಚೆ ಒಂದ್ ದಿವಸ ಇಲ್ಲಿ ರಜಾ ಇತ್ತಲ್ಲ ಸಂಡೆ, ಹಾಗಾಗಿ ಹತ್ಯಾಳ ಬೆಟ್ಟ ನರಸಿಂಹಸ್ವಾಮಿ ಗುಬ್ಬಿ ಹತ್ರ ಫುಲ್ ಡೀಟೇಲ್ಸ್ ನಾನು ಕೊಡ್ತೀನಿ ನಿಮ್ಗೆ. ಮತ್ತೆ ಈಗ ಬೆಟ್ಟದ ರೋಡ್ ನೋಡೋ ಎಂಜಾಯ್ ಮಾಡೋಣ ನಾವು, ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ಆ ಕಡೆ ಈ ಕಡೆ ಸಖತ್ತಾಗಿದೆ. ಆಮೇಲೆ ಅಪ್ ಇದೆ ಇಲ್ಲಿ. ಇಲ್ಲಿ ನಮ್ಗೆ ಕ್ಯಾಮ್ರಾ ಅಷ್ಟೊಂದು ಜಸ್ಟಿಸ್ ಮಾಡದೇ ಇದ್ರು ನನಗೆ ಗೊತ್ತಾಗ್ತಾ ಇದೆ ಅಪ್ಪ ಹತ್ತಾ ಇರೋದು ನೋಡಿ. ಗಾಡಿ ಬರ್ತಾ ಇದೆ ಅಲ್ಲ, ಅಲ್ಲಿ ಡೌನ್ ಇದೆ ನೋಡಿ, ಕಾಣಿಸ್ತಿರ್ಬೋದು ನಿಮ್ಗೂನು. ಸೊ ಓಕೆ ನೋಡಿ, ಈಗ ಅಪ್ ಸೈಡ್ ಅಲ್ಲಿ ಹತ್ಕೊಂಡು 2 ಕಿಲೋಮೀಟರ್ಸ್ ಹೋಗ್ಬೇಕು. ರೋಡ್ ಹೇಗಿದೆ ಅಂತ ಜಸ್ಟ್ ಹಿಂಗ್ ನೋಡ್ತಾ ಹೋಗೋಣ ಅಷ್ಟೇ. ಕೆಲವ್ರು ನಡ್ಕೊಂಡು ಕೂಡ ಹೋಗ್ತಾ ಇದಾರೆ, ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ ನೋಡ್ಬೋದು. ಜೊತೆಗೆ ನೋಡಿ ಲೆಫ್ಟ್ ಸೈಡ್ ತೋರಿಸ್ತೀನಿ ಈಗ ಯಾವ ತರ ಇದೆ ಅಂತ. ಸಿಟಿ ಕೆಳಗಡೆ, ವಾವ್ ಸೂಪರ್ ಸೂಪರ್, ಕೆಳಗಡೆ ಇದೆ ಇದೆಲ್ಲಾನು. ಇಲ್ಲಿ ಗೊತ್ತಾಗಲ್ಲ ಅಷ್ಟೊಂದು, ಕಣ್ಣಿಂದ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದು. ಸೊ ನೋಡಿ, ಕೆಲವರೆಲ್ಲ ಅವ್ರು ಕೂಡ ವಿಡಿಯೋ ಮಾಡ್ಕೊಂತಾ ಇದಾರೆ, ನೀವು ನೋಡ್ತಿರ್ಬೋದು. ನಡ್ಕೊಂಡು ಹೋಗ್ತಾ ಇದಾರೆ. ಅಪ್ಪು ಎಷ್ಟು ಅಪ್ಪಿದೆ ನೋಡ್ರಿ, ಅವ್ರು ಹತ್ತಾರ ನಿಮಗೆ ಕಾಣಿಸ್ತಾ ಇದೆ. ಡೌನು ಅಪ್ ಇದೆ ಇಲ್ಲಿ, ಮತ್ತೆ ಡೌನ್ ಇದೆ, ಸ್ವಲ್ಪ ವೇರಿಯೇಷನ್ಸ್ ಇದೆ ರೋಡು. ನಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ, ಬಟ್ ನಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ಸಾಕು ಸಾಕು, ಅಲ್ಲಿ
ಬೆಟ್ಟ ಕಾಣಿಸ್ತಾ ಇದೆ ನೋಡ್ರಿ, ದೇವಸ್ಥಾನ, ಬೆಟ್ಟದ ಮೇಲಿನ ದೇವಸ್ಥಾನ ನಿಮ್ಗೆ ಕಾಣಿಸ್ತಾ ಇರ್ಬೋದು ಈಗ.
ದೇವಸ್ಥಾನ ಕಾಣಿಸ್ತಿದೆ.
ಓಕೆ, ರೆಡ್ ಕಲರ್ ಹಂಚ್ ತರ ಕಾಣಿಸ್ತಿದೆಯಲ್ಲ, ಇಂಚ್ ಮನೆ ತರ ಕಾಣಿಸ್ತಾ ಇದೆ, ಅದೇ ಬೆಟ್ಟ ದೇವಸ್ಥಾನ. ಹೋಗೋಣ ಈಗ, ಮತ್ತೆ ನಾನು ನಿಮ್ಗೆ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಎಂಜಾಯ್ ಮಾಡೋಣ ರೋಡ್ ನೋಡ್ಕೊಂಡು.
ಸಖತ್ತಾಯ್ತಲ್ಲಮ್ಮ.
ಬ್ಯೂಟಿಫುಲ್. ಸಮ್ಟೈಮ್ಸ್ ಲಿಕ್ಕಿ ನಾವು ಈ ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ಸುಮ್ಮನೆ ರೋಡ್ ನೋಡ್ತಾ ಹೋಗ್ಬೇಕು, ನಮ್ ಕಣ್ಣಲ್ಲಿ ಎಂಜಾಯ್ ಮಾಡ್ಬೇಕು. ನೋಡು ಎಷ್ಟು ಸಕ್ಕದಾಗಿದೆ ಅಂತ.
ಮೈ ಗಾಡ್, ಓ ಯೋ ಕರ್ವು ಅಲ್ಲೋ ಲೆಫ್ಟ್ ಹಂಗ ಹೋಗ್ಬೇಕು.
ಮೈ ಗಾಡ್, ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಫುಲ್ ಯಾವ ತರ ಅಂತಾರೆ, ಧರ್ಮಸ್ಥಳಕ್ಕೆಲ್ಲ ಹೋಗ್ಬೇಕಾದ್ರೆ ನಮ್ಗೆ ಘಾಟ್ ಸೆಕ್ಷನ್ ಸಿಗುತ್ತಲ್ಲ, ಹಾಗಿದೆ ಇದು.
ಘಾಟ್ ಸಿಗೋದಲ್ಲ ಹಂಗೆ.
ಏರು ಇಳಿಜಾರು ರಸ್ತೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು.
ಫಸ್ಟ್ ಗೇರ್ಗೆ ಹಾಕೊಂಡು ಹತ್ತಿಸ್ಬೇಕು.
ಹುಷಾರಾಗಿ ಬರ್ಬೇಕು ಅಂತ. ಫಸ್ಟ್ ಗೇರಲ್ಲಿ ಹತ್ಬೇಕಾ?
ಹಾ.
ಇಲ್ಲಿ ಪ್ರಾಪರ್ ಪಾರ್ಕಿಂಗ್ ಇಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇತ್ತು ನಮಗೆ. ಸೊ ನೋಡಿ, ನನ್ನ ಮಗ ಬೇರೆ ಗಾಡಿನ ಸೈಡಿಗೆ ತೆಗೆದು, ಸೊ ಅಲ್ಲಿ ಸ್ವಲ್ಪ ಜಾಗ ಇತ್ತು, ಅಡ್ಜಸ್ಟ್ ಮಾಡಿ ಈಗ ನಾವಲ್ಲಿ ಪಾರ್ಕಿಂಗ್ ಮಾಡ್ತೀವಿ.
ಹಾಕ್ಬೋದಾ ಈಗ? ಇದು ಆ್ಯಕ್ಚುಲಾಗಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ ಅಲ್ಲಿಕಿ, ಕಣ್ಣಲ್ಲಿ ನೋಡೋದಕ್ಕೂ ಅಂತ. ಬಾಬಾ ಬಾಬಾ, ನೋಡಿ, ಮೈನ್ ರೋಡ್ ಕಾಣ್ತಿದೆ ಇಲ್ಲಿಗೆ ನೋಡ್ದಾ? ಆ ಕಡೆ ಸಖತ್ತಿದೆ.
ಕೆಲವರೆಲ್ಲ ಬೇಗನೆ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನಾವೀಗಿನ್ನೂ ನಾವು ಬೆಟ್ಟನ ಹತ್ತುತ್ತಾ ಇದ್ದೀವಿ. ಬನ್ನಿ, ಮೇಲ್ಗಡೆ ಹೇಗಿದೆ ನೋಡೋಣ.
ಹುಷಾರಮ್ಮ.
ಎಲ್ಲಿ ಹೆಂಗೆ ಇಟ್ಟಿಸ್ಕೊತಾ ಇದೆಯಾ? ಓ ಸೂಪರ್.
ಇರು ಇರು.
ನೀನು ಹಾಕ್ಸ್ಕೊ.
ಎಲ್ಲಿ ಕಡೆ ತಿರುಗು.
ಎಲ್ಲಿ ಎಲ್ಲಿ ಎಲ್ಲಿ?
ಸೂಪರ್.
ಆಲ್ರೆಡಿ ನಮ್ಮನೆಯವರು ಬೇಗ ಬೇಗ ಮುಂದೆ ಹೋಗ್ತಾ ಇದ್ದಾರೆ. ಆಮೇಲೆ ರಶ್ ಆಗುತ್ತೆ, ಯಾಕಂದರೆ 12 ಗಂಟೆ ಕರೆಕ್ಟಾಗಿ ಇಲ್ಲಿ ಮಹಾಮಂಗಳಾರತಿ ಆಗುತ್ತೆ, ಆವಾಗ ತುಂಬ ರಶ್ ಆಗುತ್ತೆ ಅಂತ ಬೇಗ ಹೋಗಿ ಫಸ್ಟ್ ಪೂಜೆ ಮಾಡಿಸ್ಬಿಡೋಣ ಅಂತ ಹೊರಟಿದ್ವಿ. ಬನ್ನಿ, ಒಳಗಡೆ ದೇವ್ರು ಹೇಗಿದೆ, ನಾನು ಫಸ್ಟ್ ಟೈಮ್ ಬಂದಿರೋದು, ಹೇಗಿದೆ ಒಳಗಡೆ ವ್ಯವಸ್ಥೆ ಹೇಗಿದೆ, ದೇವ್ರು ಹೇಗಿದೆ ಅಂತ ನೋಡೋಣ.
ಅಯ್ಯೋ ತೆಗೆದ್ಬಿಟ್ಟ ಅವನು. 10 ರುಪೀಸ್ ಇದೆ ಚೇಂಜು.
ಕಾರಲ್ಲಿ.
ಇಷ್ಟು ಈಸಿಯಾಗಿ ದರ್ಶನ ಆಗಿದ್ದು ನಿಜವಾಗ್ಲೂ ನನಗೆ ಮನಸ್ಸಿಗೆ ಸಂತೋಷ ಕೊಡ್ತಾ ಇದೆ. ನಿಜವಾಗ್ಲೂ ಸಮ್ಟೈಮ್ಸ್ ನಾವು ದೇವಸ್ಥಾನಕ್ಕೆ ಹೋದಾಗ ದೇವ್ರನ್ನ ನೋಡೋದಕ್ಕೆ ಬಹಳ ಕಷ್ಟಪಡ್ತೀವಿ. ಇಲ್ಲಿ ಆರಾಮ್ಸೆ ಕಣ್ಮುಂದೆ ದೇವರು ಎದುರುಗಡೆ ಕ್ಲಿಯರಾಗಿ, ವೆರಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಖುಷಿ ಆಯಿತು. ವಿಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ ನೋಡಿ ನಾನು. ಈಗ ನೋಡ್ತಾ ಇದ್ದೀರಲ್ಲ, ಇದೊಂದು ಹರಕೆ ಹೊತ್ಕೊಂಡಿದ್ರಂತೆ ಮಗುಗೆ ಹುಷಾರಿಲ್ಲದ ಆಗಿದ್ದಾಗ. ಸೊ ನಿನ್ನ ಪಾದಗಳಿಗೆ ಬಂದು ಟಚ್ ಮಾಡಿಸ್ತೇನೆ ಅಂತ ಅದೇ ಥರ ಮಾಡಿ ಇಲ್ಲಿ ಅವರು ತಂದೆ ತಾಯಿ ತಮ್ಮ ಏನೋ ಹರಕೆನ ಪೂರೈಸ್ತಾ ಇದ್ದಾರೆ.
ಈ ತರ ವ್ಯೂ ನಾನು ಎಂದೂ ನೋಡೇ ಇಲ್ಲ ಒಳಗೆ.
ಅದು ಕೆ ಬಿ ಕ್ರಾಸ್ ಅದು.
ಅದು ರೋಡ್ ನೋಡಿ ಇಲ್ಲಿ ಇಲ್ಲಿಂದ ನಾವು ವ್ಯೂ ಕೊಟ್ಟಿದಾರಲ್ಲ, ಮುಂದೆ ಮುಂದೆ ಎಷ್ಟು ರಶ್ ಆಗುತ್ತೋ. ಇವಾಗಂತೂ ಸೂಪರ್ ಆಗಿದೆ, ಆರಾಮಾಗಿದೆ, ಫ್ರೀ ಆಗಿದೆ. ಆರಾಮ್ಸೆ ವ್ಯೂ ನೋಡ್ಬೋದು. ಪ್ರತಿಯೊಂದು ಹಳ್ಳಿನೂ ಕಾಣಿಸ್ತಾ ಇದೆ ನೋಡಿ.
ಕರಡಿ ಬೆಟ್ಟ ಅಂತಾರಲ್ಲ ಅದು ನೋಡಿ, ಅದೇ ಆ ವೈಟ್ ಕಟ್ ಮಾಡಿದಾರಲ್ಲ, ಅದಾಗ್ತಿದಂಗೆನೆ ತಿಪ್ಟೂರು.
ವೈಟ್ ಹಾ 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 ಹ್ಮ್ ಹ್ಮ್ ಮರ ನೋಡಿ, ಇದು ಈಚಲ್ ಮರ ಅಂತಾರೆ ಇದಕ್ಕೆ. ಇದು ಈಚಲ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕೆಳಗಡೆ ಅಂತೂ ಅಲ್ಲಿ ನೀರಿದೆ ಅಲ್ವಾ? ಅಲ್ಲಿ ತೆಂಗಿನ ಮರಗಳೆಲ್ಲ ಚಿಕ್ಕ ಚಿಕ್ಕ ಗಿಡಗಳ ತರ ಕಾಣಿಸ್ತಿದೆ.
ತುರುವೇಕೆರೆ ಈ ಕಡೆ ಕಾಣಿಸುತ್ತೆ ನೋಡಲ್ಲಿ ಎಡ್ಜಲ್ಲಿ ಮನೆಗಳು.
ಕ್ಯಾಮ್ರಾದಲ್ಲಿ ಕಾಣಿಸಲ್ಲ, ಬರೇ ಜಸ್ಟ್ ಇಲ್ಲಿ ನೋಡ್ಬೋದು ಅಷ್ಟೇ. ನಾವು ಕಣ್ಣಲ್ಲಿ ಕಣ್ ತುಂಬ್ಕೊಬೇಕಿದೆ ಕ್ಯಾಮ್ರಾದಲ್ಲಿ ಏನ್ ನೋಡೋದಕ್ಕಿಂತ.
ಎಷ್ಟು ದೂರ ನೋಡ್ತೀಯ ನೋಡು, ನಿಯರ್ ಹೈ ಕೆಪಾಸಿಟಿ.
ಹತ್ಯಾಳ ನರಸಿಂಹಸ್ವಾಮಿ ಅಲ್ವಾ? ಇದು ಹತ್ಯಾಳ ನರಸಿಂಹಸ್ವಾಮಿ ಬೆಟ್ಟ ತುಮಕೂರಿಂದ ಜಸ್ಟ್ 50 ಕಿಲೋಮೀಟರ್ಸ್ ಒಳಗಡೆನೆ ಇದೆ ಇದು. ಸೊ ನಿಜವಾಗ್ಲೂ ಮನೆ ದೇವರು ಅಂತ ಅಲ್ದೇ ಇದ್ರು ನಮ್ಗೆ ಫ್ರೀ ಆದಾಗ ಈ ತರದ ಟೆಂಪಲ್ ಬಂದು ಕುತ್ಕೊಂಡ್ರೆ ನಿಜವಾಗ್ಲೂ ಮನಃಶಾಂತಿ ಸಿಗೋದಂತ ಖಂಡಿತವಾಗ್ಲೂ. ಅಷ್ಟು ಸೈಲೆಂಟ್ ಆಗಿದೆ, ಅಷ್ಟು ಸೈಲೆಂಟ್ ಆಗಿದೆ ಅಂತಂದ್ರೆ ಒಂಥರ ಪೀಸ್ಫುಲ್ ಆಗಿದೆ ಇಲ್ಲಿ. ತುಂಬಾ ಗಲಾಟೆ ಇಲ್ಲ, ಗದ್ದಲ ಇಲ್ಲ, ತುಂಬಾ ಸೈಲೆಂಟ್ ಒಂಥರ. ಅದು ಹೇಳಕ್ ಬರಲ್ಲ, ಆ ತರದ ಒಂದು ವೈಬ್ಸ್ ಇಲ್ಲಿ ಇದೆ. ಇವಾಗ ನನ್ನ ಮಗ ಹೇಳ್ತಾನೆ ನೋಡಿ ಇದ್ರ ಬಗ್ಗೆ ಏನಾದ್ರು ಹೇಳಲಿಕ್ಕೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು, ನಿನ್ ಫೀಲ್ ಏನು?
ಇದ್ರ ಬಗ್ಗೆ ಅಂತಂದ್ರೆ ಇದು ತುಂಬಾ ಒಳ್ಳೆ ಬೆಟ್ಟ, ಬೆಟ್ಟದ ಮೇಲೆ ಇರುವಂತದ್ದು ಒಂದು ದೇವಸ್ಥಾನ, ಟೆಂಪಲ್. ಈಗ ನಮ್ ತುಮಕೂರ್ ಹತ್ರ ಬಂದು ದೇವರಾಯನದುರ್ಗ ಇದೆ, ಅದೇ ರೀತಿ ಇಲ್ಲಿ ತಿಪಟೂರ್ ಹತ್ರ ಬರುತ್ತೆ ಇದು. ತಿಪಟೂರ್ ಅನ್ನೋದಕ್ಕಿಂತ ಕೆ ಬಿ ಕ್ರಾಸ್ ಹತ್ರ ಬರುತ್ತೆ. ತುಂಬಾ ಸಕಾಲ ಇದೆ. ಬೆಟ್ಟದ ಮೇಲೆ ಬರ್ಬೇಕಾದ್ರೆ ವ್ಯೂನು ಸಕ್ಕತ್ತಾಗಿ ಕಾಣುತ್ತೆ. ಈ ಪಿಲ್ಲರ್ಸ್ ಮಾತ್ರ ಇತ್ತು. ಇವಾಗ
ಇವಾಗ ಕನ್ಸ್ಟ್ರಕ್ಷನ್ ಗೊತ್ತಾಗ್ತಿದೆ ನೋಡೋದು. ಸ್ಟಾರ್ಸ್ ಹೊಸ ಕಲ್ಲದು, ಸ್ವಲ್ಪ ಹಳೇದು ಪಿಲ್ಲರ್ಸ್ ಎಲ್ಲಾನು. ಇವಾಗ ತಿರುಪತಿ ತರ ಇದೆ ಸಿಂಬಲ್. ಇಲ್ಲ.
ಇಲ್ಲಿಂದ ನಿಂತ್ಕೊಂಡು ಜಸ್ಟ್ ಒಂದು ವ್ಯೂ ನೋಡೋದಕ್ಕಂತೂ ಸಖತ್ತಾಗಿದೆ ನೋಡಿ. ಒಂದು ರೌಂಡು ನಾನೀಗ ಕ್ಯಾಮ್ರಾ ರೋಲ್ ಮಾಡ್ತೀನಿ, ಹೇಗೆ ಕಾಣಿಸುತ್ತೆ ಅಂತ.
ಎಲ್ಲಿ ಜನಗಳು ಬರ್ತಾ ಇದ್ದಾರೆ ಎಲ್ಲಿ? ಹೌದು ಹೌದು, ಎಷ್ಟು ಜನ ಬರ್ತಾ ಇದಾರಲ್ವಾ? ತುಂಬಾ ರಶ್ ಇದೆ. ಹ್ಮ್. ಎಲ್ಲಿ ಎಲ್ಲಿ? ಹಾ, ಎಲ್ಲಿ ಎಲ್ಲಿ? ಕುರಿ ಕಾಯ್ಸಕ, ಕುರಿ ಸಾಯ್ಸಕ? ಎಲ್ಲಿ?
ಮೈಸಕ್ಕೆ.
ಎಲ್ಲಿ ತೋರ್ಸು. ಎಲ್ಲಿ? ಹಾ, ಹೌದೌದು. ವಿಕಿ, ಇಲ್ಲಿ ಏನೋ ಇದೆ, ನನಗೆ ಗೊತ್ತೇ ಇಲ್ಲ ಇದು.
12 ಗಂಟೆ ಕರೆಕ್ಟಾಗಿ ಸ್ಟಾರ್ಟ್.
ಬಾ, ಹೋಗೋಣ ಒಳಗ್ ಬಾ.
ಬಾಯ್.
ಬಾಯ್.
ಹಾ, ನರಸಿಂಹನ ಬೆಟ್ಟಕ್ಕೆ ಬನ್ನಿ ಎಲ್ಲಾರು.
ಇನ್ನೊಂದ್ಸರಿ ಹೇಳ್ಬಿಡು, ಜೋರಾಗಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ನಮ್
ಲೈಕ್ ಮಾಡಿ.
Very good, thank you, bye bye.
ನಾನೇ ಕಾರಲ್ಲಿ ಕುತ್ಕೊಂಡು.
ಬರ್ತಾ ಇದ್ದೀನಿ.
ಕುತ್ಕೊಳ್ಳಿ, ಅಲ್ಲೇ ಕುತ್ಕೊಳ್ಳ, ಅಲ್ಲೇ ಕುತ್ಕೊಳ್ಳ, ಕುತ್ಕೊಳ್ಳ. ಇಲ್ಲ ಮೂರು ಜನ ನೋಡು, ಮೂರು ಜನ ನೋಡಿ ಇಲ್ಲಿ. ಇಲ್ಲ, ಮೂರು ಜನ. ಹಾ, ಇಲ್ಲ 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 ಇಲ್ಲ.
ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಈಗ ಆನ್ the way ಏನೆಲ್ಲ ಮಾಡ್ತೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ವಿಡಿಯೋ ನೋಡಿದ್ರೇ ನಿಮಗೆ ಗೊತ್ತಾಗೋದು. ಖಂಡಿತ ಕೊನೆವರೆಗೂ ಮಿಸ್ ಮಾಡದೆ ವಿಡಿಯೋ ನೋಡಿ.
ಫುಲ್ ಡೌನ್ ಇದೆ. ನೇಚರ್ ಮಾತ್ರ ಫುಲ್ಲು ಡೌನು. ಕಲ್ಲು ಹಿಂಗ್ ಜೋಡ್ಸಿದಾರೆ ಇವರು, ಸುಮ್ಮನೆ ಜೋಡ್ಸಿರೋದ ಇದು? ಇಷ್ಟು ಚೆನ್ನಾಗಿದೆ ಟೆಂಪಲ್, ಇಷ್ಟು ತುಮಕೂರು ಹತ್ರನೇ ಇದೆ.
ಅಷ್ಟೇ ಹೇಳೋದು. ಹಾ, ಒಂದ್ ಅರ್ಥ ಮಾಡ್ಕೋ. ನೋಡಿಲಿ, ಅಷ್ಟೇ ಮುಗೀತದ್, ಬಿಟ್ಟಾಕು. ಮುಂದೆ ತೋರ್ಸು, ಪಟ್ಟ ನಂಗೆ ತೋರ್ಸ್ಬೇಕು. ಲೆಫ್ಟ್ ಸೈಡ್ ಅಂಗಡಿ ತೋರ್ಸು ಪಟ್ಟ ನಂಗೆ. ಏನೇನ್ ಕಾಣಿಸೋದು ತೋರ್ಸ್ಬೇಕು. ಸುಮ್ನೆ ಕಾಣಿಸ್ತಿರೋದೆಲ್ಲ ಮರ ನೋಡು, ರೋಡ್ ನೋಡು. ರೋಡ್ ನ ಎಷ್ಟಂತ ನೋಡ್ತಾರ ಅವರು.
ಇದೆ ಇಲ್ಲಿ ಸಿಕ್ಕಾಪಟ್ಟೆ ಸ್ಲೋಪ್ ನೋಡಿ, ಒಂದ್ ಗಾಡಿ ಬರ್ತಾ ಇದೆ, ಎಷ್ಟು ಡೌನ್ ಇದೆ ಅಂತ.
ಹತ್ತಕ್ ಆಗ್ತಿಲ್ಲ, ಮೂರ್ ಜನ.
ಮೂರ್ ಜನ ಬೇರೆ ಟ್ರಿಬಲ್ ರೈಡ್ ಬರ್ತಾ ಇದಾರೆ. ಯಾಕೆ ಬರ್ತಾರಪ್ಪ ಜನ, ಗೊತ್ತಿದ್ರು ತಪ್ಪು ಮಾಡ್ತಾರೆ ಟೈಮ್ಸ್. ಹಂಗೆ ಗಾಡಿ ಹಿಂದಕ್ಕೆ ಹೋಗ್ಬಿಟ್ರೆ ಸಡನ್ ಆಗಿ.
ಇಲ್ಲ, ರೈಟ್ ಸೈಡ್.
ರೈಟ್ ಸೈಡ್ ಕಾಣಲ್ಲ ನನಗೆ ಆಕ್ಚುಲ್ ಆಗಿ. ರೈಟ್ ಸೈಡ್ ತುಂಬಾ ಚೆನ್ನಾಗಿದೆ ವ್ಯೂ, ಬಟ್ ನನಗೆ ಫೋಕಸ್ ಮಾಡಕ್ ಆಗಲ್ಲ ಇಲ್ಲಿ. ನೋಡಿ, ಕಾಣ್ತಿದೆ ಅನ್ಸುತ್ತೆ, ಸ್ವಲ್ಪ ಸ್ವಲ್ಪ ಕಾಣ್ತಿದೆ.
ಹೆಂಗಿದೆ ನೋಡಿ.
ಅಪ್ಪ, ಮೇಲ್ಗಡೆ ನೋಡು, ಗಿಡಗಳು ಹೆಂಗ್ ಕಾಣಿಸ್ತಿದೆ ಅಂದ್ರೆ ಎಲ್ಲೋ ಮೇಲ್ ತುಂಬಾ ಮೇಲಿದೆ ಅಂತ ಅನಿಸ್ತಿದೆ ನನ್ಗೆ. ಅದು ಅಂದ್ರೆ ಮೇಲೇನೆ ಇದೆ ಬೆಟ್ಟ ಇದು ಆಕ್ಚುಲ್ ಆಗಿ.
ಮೇಲೇನೆ ಇರೋದು, ಕೆಳಗೆ ಇರೋದು ಅಂತ ಬೋರ್ಡ್ ಐತೆ.
ಎಲ್ಲಿದೆ ಬೋರ್ಡ್? ಓ, ಇದು ಟೆಂಡರ್ದು ಕಾಮಗಾರಿದು ಬಗ್ಗೆ, ಅದ್ರ ಬಗ್ಗೆ ಹಾಕಿರೋದು ಅದು. ಇಷ್ಟೊತ್ತವರೆಗೂ ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಇಲ್ಲಿ ಕಬ್ಬಿನ ಜ್ಯೂಸ್ ಇದೆ, ಬೇಕಂದ್ರೆ ಕಬ್ಬಿನ ಜ್ಯೂಸ್ ಕುಡಿಬೋದು. ಎನಿಬಡಿ ವಾಂಟ್ ಕಬ್ಬಿನ juice?
No, not in this sunny day.
ಅಲ್ಲೋಡಲ್ಲಿ.
ಈಗ ಹತ್ಯಾಳು ನರಸಿಂಹ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನಾವು ತುಮಕೂರು ಕಡೆ ವಾಪಸ್ ಹೊರಟಿದ್ದೀವಿ. ಈ ವಿಡಿಯೋನ ಯಾರೆಲ್ಲ ನೋಡಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೂ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Until then, take care, bye bye.